ಇಟ್ಕೊಳ್ಳ ಕರಲ್ಲಿ ಮಾಡ ಇಟ್ಕೊಳ್ಳ ಸಾಕತ್ತಿರ.
ಅಣ್ಣ ನಮಸ್ತೆ.
ನಮಸ್ತೆ ಅಣ್ಣ.
ಅಣ್ಣ ತಮ್ಮ ಹೆಸರು?
ರಾಜು ಅಂತ ಅಣ್ಣ.
ಅಣ್ಣ ರಾಜು ಅಂತ.
ಹ್ಞೂ
ಅಣ್ಣ ಇದು ಏನು ಹಸು ಕರು ತಂದಿತ್ತಾ ಅಥವಾ ಏನು ಹೋರಿ ಸಪ್ರೇಟ್ ತಬ್ಲಿ ಕರು?
ಅಣ್ಣ, ಇದು ಬರೀ ಫಸ್ಟು ಹೊಸಗರ ಇದು ಬೆಂಡಸ ತಂದಿದ್ದೋ, ಅವರೇ ಓರಿ ಕೊಡಿಸಿದ್ರು.
ಹಾಂ ಹಾಂ
1.5 ತಿಂಗಳಾಗಿತ್ತು.
ಹಾಂ
ಆ ಕರ ಆಗ್ತು, ಒಂದು ಕರಗೆ ಕಾಲ ಐಪಾಗ್ಬಿಡ್ತು ಕರಿಗೆ.
ಸುನು ಹೇಳು.
ಹಾಂ ಹಾಂ
ಅದು ಮಾರ್ಬಿಟ್ಟು ಕರನ ಆಮೇಲೆ ನಾವೇ ಓರಿಗೆ ಬಂದಿತ್ತು. ಏಳುಗಲ್ಲಿ ಓರಿ ಕೊಡಿಸಿದ್ದೋ. ಏಳುಗಲ್ಲಿ ಓರಿ ಮಗ ಈ ಕೆಮ್ಮಳೆ ಇರೋದಲ್ಲ, ಅದು ಕೊಡ್ಸಿ.
ಹಾಂ ಹಾಂ ಅದೇ Kariya.
ಹಾಂ, ಅದು ಕೊಡಿಸಿದ್ದೋ, ಅದು ಕೊಟ್ಟಿರೋ ಕರ ಅಣ್ಣ.
ಹಾಂ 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 ಅದು ಕೊಟ್ಟಿರೋ ಕರ.
ಹ್ಞೂ
ಅಣ್ಣ ಹೋರಿ ಅದರಲ್ಲಿ ಹೆಂಗೆ ರಿಸಲ್ಟು ಪರವಾಗಿಲ್ವಾ?
ಇವಾಗ ಬಿಟ್ಟಿರೋದಣ್ಣ 10 ತಿಂಗಳಾಗದೆ.
ಹಾಂ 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 ಹಾಂ
ಅದ್ರಲ್ಲಿ ಇದೊಂದು ಇನ್ನೊಂದು ಯಾವ ಬಿದ್ದಿದ್ದಾವಂತೆ. ನಾವು ಏಳುಗಳಲ್ಲಿ ಒಂದು ಹೆಣ್ಗಾರ ನೋಡೋದು, ಅದು ಚೆನ್ನಾಗಿ ಹುಟ್ಟದೆ ಅಷ್ಟೇ ಅಣ್ಣ ನಾವು ನೋಡಿರೋದು.
ಹಾಂ ಹಾಂ ಅಷ್ಟೇ.
ಹ್ಞೂ
ಅಣ್ಣ ಏನು ಹಸು ಕರು ಎರಡು ಕೊಟ್ಬಿಡ್ತೀರಾ?
ಹಾಂ, ಕೊಡಲ್ಲ ಅಣ್ಣ.
ಕೊಡಲ್ಲ.
ಹ್ಞೂ ಹಾಂ, ಹಾಲಿಗೆ ಆಮೇಲೆ ಹಸ ಅದು ಸುಮಾರು ಒಂದು 2 ವರ್ಷ ಆಯ್ತಲ್ಲ ತಂದೆ.
ಮನೆ ಹಾಲಿಗೆ ಒಂದು. ಹ್ಞೂ ಹ್ಞೂ
ನಮ್ಮ ಮನೇಲಿ ಯಾರು ಕೊಡೋದು ಬೇಡ ಹಸನ ಅಂತಾರೆ, ಚೆನ್ನಾಗಿ ಒಕ್ಕೊಂಡ್ರೆ ಕೊಡಲಿ ಬೇಡ ಅಂತಾರೆ.
ಅಣ್ಣ ನಿಮ್ಮದು ಯಾವ ಊರು, ಯಾವ ತಾಲೂಕು ಬರುತ್ತೆ?
ಅಣ್ಣ ನಮ್ದು ಬಂದು ಸ್ವಂತ ಬಂದು hegganur, ನಾವಿರೋದು ನಮ್ಮ ಮಾವರ ಮನೇಲಿ.
ಹ್ಞೂ ಹಾಂ ಹಾಂ 8 ವರ್ಷ.
8 ವರ್ಷ ಆಯ್ತು ಬಂದು. ಹ್ಞೂ
ಓಕೆ ಓಕೆ. ಅಣ್ಣ ನೀವು ಏನು ಇದನ್ನು ಮುಂದಕ್ಕೆ ದೊಡ್ಡ ಮಟ್ಟಕ್ಕೆ ಏನು ತಳಿ ಅಭಿವೃದ್ಧಿ ಮಾಡೋಕ್ಕೇನು ಇದೆ ಇದಾ?
ಮಾಡೋಕಂತಾನೆ ಇಟ್ಕೊಂಡಿದೀವಿ ಅಣ್ಣ ನಾವು. ಇದನ್ನ ಸಾಕುವ ಒಂದು ಓರಿ ಮಾಡುವ ಅಂತಲೇ ಇದ್ದೀವಿ.
ಹಾಂ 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 ಓಕೆ.
ಹ್ಞೂ ಏನು
ಅಣ್ಣ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನಾರು ಹೇಳ್ತೀರಣ್ಣ?
9741204828.
4828. ಅಣ್ಣ ಅದು ಕಟ್ಸು ಆಚೆ ಬಿಡ್ತೀರಾ?
ಹ್ಞೂ ಬಿಡ್ತೀವಿ ಅಣ್ಣ.
ಇದನ್ನು ಬಿಡಿ ಅಣ್ಣ.
ಇದು
ಬನ್ನಿ ಅಣ್ಣ,
26 ದಿನ ಇವತ್ತು ಮನೆಗೆ.
ನೀಟಾಗಿ ಹಿಡ್ಕೊಳ್ಳೋಣ.
ಸೈಡ್ ಇಟ್ಕೊ.
ಒಂದು 2 ನಿಮಿಷ ಹಂಗೆ ಹಂಗೆ.
ಸರ್ ಟೀ ಮಾಡ್ಲಾ? ಏ ಇರು, ಮಾಡ್ಲಾ?